ಕಾಂಗ್ರೆಸ್ನ ನಾಲ್ವರು ಸಚಿವರು ಹಳೆಯ ಪ್ರಕರಣವನ್ನು ಪ್ರಸ್ತಾಪಿಸಿ ತಮ್ಮ ತೇಜೋವಧೆ ಮಾಡಲು ಪ್ರಯತ್ನಿಸಿದ್ದಾರೆ ಎಂದು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಆಕ್ಷೇಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಅವರು, ತಾವು ಭೂ ವ್ಯವಹಾರದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ, ಕಾನೂನುಬದ್ಧವಾಗಿ ಬಿಡಿಎ ಡಿನೋಟಿಫೈ ಮಾಡಿದ್ದ ಭೂಮಿಗೆ ಹಣ ನೀಡಿ ಖರೀದಿಸಿದ್ದೆ. ಇದರ ವಿರುದ್ಧ ವಿಚಾರಣೆ ನಡೆಸುವಂತೆ ರಾಜ್ಯಪಾಲರಿಗೆ ಆವೇಳೆ ಕೆಲವರು ದೂರು ನೀಡಿದ್ದರು. ಅದನ್ನು ರಾಜ್ಯಪಾಲರು ತಳ್ಳಿಹಾಕಿದ್ದರು. ನ್ಯಾಯಾಲಯವೂ ಸಹ ತನ್ನನ್ನು ನಿರ್ದೋಷಿ ಎಂದು ಪ್ರಕಟಿಸಿತ್ತು ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ರಕರಣಕ್ಕೂ ತಮ್ಮ ಪ್ರಕರಣಕ್ಕೂ ಹೋಲಿಕೆ ಸರಿಯಲ್ಲ. ಮುಡಾ ಪ್ರಕರಣದ ತನಿಖೆಗೆ ರಾಜ್ಯಪಾಲರು ಪೂರ್ವಾನುಮತಿ ನೀಡಿದ್ದಾರೆ. ನ್ಯಾಯಾಲಯಗಳು ಕೂಡ ಸಹಮತ ವ್ಯಕ್ತಪಡಿಸಿವೆ. ವಿಚಾರಣೆಗೆ ಹೆದರಿ ನಿವೇಶನ ವಾಪಸ್ ನೀಡಿದ್ದಾರೆ ಎಂದು ಹೇಳಿದರು. ನೈತಿಕತೆಯ ಬಗ್ಗೆ ಪ್ರಶ್ನೆ ಮಾಡುತ್ತಿರುವ ಹಾಗೂ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ಇದ್ದೇವೆ ಎಂದು ಹೇಳುವ ಸಚಿವರು ಮತ್ತು ಮುಖ್ಯಮಂತ್ರಿಯವರು ಮೊದಲು ರಾಜೀನಾಮೆ ನೀಡಲಿ, ಆ ಬಳಿಕ ನಾನು ರಾಜೀನಾಮೆ ನೀಡುವೆ ಎಂದು ಅವರು ಪ್ರತಿಸವಾಲು ಹಾಕಿದರು.